ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಸಾಕಷ್ಟು ದಿನ ಆಗ್ಬಿಟ್ಟಿತ್ತು ಈ ರೀತಿ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ಆಗಿರ್ಬೋದು ಅಥವಾ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ನ ಮಾಡ್ಬಿಟ್ಟು. ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಅನಿತಾ ಮುಂಚೆ ಎಲ್ಲ ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ಸ್ ನ ತುಂಬಾ ಕಡಿಮೆ ಗ್ರಾಮ್ಸ್ ನಲ್ಲಿ ತೋರಿಸ್ತಾ ಇದ್ರಿ, ಮತ್ತೆ ಆ ರೀತಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಆಗಿರ್ಲಿ ಅಥವಾ belli odavegalu ಇವಾಗೆಲ್ಲ ಟ್ರೆಂಡಿಂಗ್ ನಲ್ಲಿ ಇದೆ ಅಲ್ವಾ, ಸೊ ಅದೆಲ್ಲ ತೋರಿಸಿ ಅಂತ ಹೇಳ್ಬಿಟ್ಟು ಇವತ್ತು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ belli odavegalu ಅಂದ್ರೆ ninety two point five silver jewellery collections ಕೂಡ ತೋರಿಸ್ತಾ ಇದ್ದೀನಿ. ಅಂಡ್ ಅದ್ರ ಜೊತೆಗೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ತೋರಿಸ್ತೀನಿ. ಅಂಡ್ ಈ ರೀತಿ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲರಿಗಳಿಗೆ ಪ್ರೈಸ್ ಎಷ್ಟಾಗತ್ತೆ ಅಂಡ್ ಈ ಜ್ಯುವೆಲರಿ ಶಾಪ್ ಎಲ್ಲಿ ಬರುತ್ತೆ ಪ್ರತಿಯೊಂದು ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ಜ್ಯುವೆಲರಿ ಶಾಪ್ ಅವರೇ ಮಾತಾಡಿದ್ದಾರೆ. ಸೊ ಅದನ್ನು ಕೂಡ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ಬಟ್ ವಿಡಿಯೋನ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ನೋಡಿದ್ರೆ ಮಾತ್ರನೇ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗುವಂತದ್ದು. ಅದಕ್ಕೂ ಮುಂಚೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.
ಕೆಲವರು ವಿಡಿಯೋ ಸ್ಲೋ ಮಾಡಿ ಕಳಿಸಿ ಅಂತ ಮೆಸೇಜ್ ಮಾಡಿದ್ರು, ಅದಕ್ಕೆ ಈ ವಿಡಿಯೋ ಮಾಡಿದೀವಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾರ, ನೆಕ್ಲೆಸ್, ಚೋಕರು ಎಲ್ಲ ಈ ವಿಡಿಯೋದಲ್ಲಿ ಇದೆ. ನೆಕ್ಸ್ಟ್ ವೀಕ್ ಮತ್ತೆ ಹೊಸ ಡಿಸೈನ್ಗಳು ಬರುತ್ತೆ, ವಿಡಿಯೋ ಹಾಕ್ತಿವಿ. ನೀವು ಅದ್ರಲ್ಲಿ ಕೂಡ ಬುಕ್ ಸೆಲೆಕ್ಟ್ ಮಾಡಿ ಬುಕ್ ಮಾಡ್ಕೋಬಹುದು. ಈಗ ತುಂಬಾ ಡಿಸೈನ್ಸ್ ಖಾಲಿ ಆಗಿದೆ. ಎಲ್ಲಾರ್ಗೂ ಒಂದೊಂದೇ ಡಿಸೈನ್ಸ್ ವಾಟ್ಸ್ಆಪ್ ಮಾಡಿದ್ರೆ ಕಷ್ಟ ಆಗತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗತ್ತೋ ಅದನ್ನ ವಾಟ್ಸ್ಆಪ್ ಮಾಡಿ ರಿಪ್ಲೈ ಮಾಡ್ತೀವಿ. ರಿಪ್ಲೈ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಖಂಡಿತ ಎಲ್ರಿಗೂ ರಿಪ್ಲೈ ಬರುತ್ತೆ. ಡಿಸೈನ್ಸ್ ಇಷ್ಟ ಆಗಿದ್ರೆ ಒಂದ್ಸರಿ ಶಾಪ್ಗೆ ಕೂಡ ವಿಸಿಟ್ ಮಾಡಿ. ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ನಮ್ಮಲ್ಲಿ ಆನ್ಲೈನ್ ಬುಕ್ಕಿಂಗ್ ಫೆಸಿಲಿಟಿ ಕೂಡ ಇದೆ, ಆನ್ಲೈನ್ ಡೆಲಿವರಿ ಕೂಡ ಮಾಡ್ತೀವಿ.
ಬೆಳ್ಳಿ ತುಳಸಿ ಮಾಲ ನೋಡಿ, ಗೋಲ್ಡ್ ಫಿನಿಶಿಂಗ್ ಇದೆ ಇದು. ಇದು ಈಗ ತುಂಬಾ ಟ್ರೆಂಡಿಂಗ್ ನಲ್ಲಿರುವಂತಹ ಹಾರ. ತುಂಬಾ ಪೀಸಸ್ ಸೇಲ್ ಮಾಡಿದೀವಿ. ಇದ್ ಬೇಕು ಅನ್ನೋರು ವಾಟ್ಸ್ಆಪ್ ನಂಬರ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ಮ ಶಾಪ್ಗೂ ಒಂದ್ಸರಿ ವಿಸಿಟ್ ಮಾಡಿ.
ಬೆಳ್ಳಿ ಬಳೆಗಳು ನ್ಯೂ ಸ್ಟಾಕ್ ಬಂದಿದೆ. Two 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 four two six size ನಲ್ಲಿ ಇದೆ. ಇಷ್ಟ ಆಗಿರೋರು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮಾರ್ಕ್ ಮಾಡಿ ವಾಟ್ಸ್ಆಪ್ ಮಾಡಿ. ಆನ್ಲೈನ್ ಡೆಲಿವರಿ ಫೆಸಿಲಿಟಿ ಕೂಡ ಇದೆ. ನಮ್ಮ ಶಾಪ್ಗೂ ಕೂಡ ಒಂದ್ಸರಿ ವಿಸಿಟ್ ಮಾಡಿ, ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ತಾ ಇರಿ, ಹೊಸ ಹೊಸ ಅಪ್ಡೇಟ್ಸ್ ಬರ್ತಾ ಇರುತ್ತೆ. Thank you. ಎಲ್ರಿಗೂ ನಮಸ್ಕಾರ. ನಮ್ ಕಸ್ಟಮರ್ ಒಬ್ರು ನೆಲಮಂಗ್ಲದಿಂದ ಬಂದು ಈ ಪ್ರಾಡಕ್ಟ್ಸ್ ಎಲ್ಲ ತಗೊಂಡಿದ್ದಾರೆ. Total amount thirty two thirty two thousand ಆಗಿದೆ. ಅವ್ರ ರಿವ್ಯೂ ಕೇಳೋಣ. ಹೇಳಿ ಮೇಡಮ್, ಹೇಳಿ ಹೆಂಗ್ ಅನ್ಸ್ತು ಅಂತ.
ಮ್ಯಾಮ್, ಒಡವೆ ಎಲ್ಲ ತುಂಬ ಚೆನ್ನಾಗಿದೆ. ರೈಟು ಪ್ರೈಸ್ ಎಲ್ಲ ಕಮ್ಮಿ ಇದೆ.
ಫಿನಿಶಿಂಗ್ ಹೆಂಗಿದೆ?
ಫಿನಿಶಿಂಗು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಕೆಲವೆಲ್ಲ ಆರ್ಟಿಫಿಷಿಯಲ್ ತರ ಕಾಣುತ್ತೆ, ಆ ತರ ಏನಾದ್ರು ಅನಿಸ್ತಾ ಇದೆಯಾ?
ಆ ಥರ ಏನಿಲ್ಲ ಮ್ಯಾಮ್, ಆ ಥರ ಚೆನ್ನಾಗಿದೆ ಚೆನ್ನಾಗಿದೆ.
Thank you. ಹಾ, thank you ma'am, thank you.
ಚೆನ್ನಾಗಿದೆ.
ಬೆಳ್ಳಿ ಟೀಕಾ ಚೈನು ಪೆಂಡೆಂಟ್ ಇದು. ಒಂದೊಂದು ಬೇರೆ ಬೇರೆ ತೂಕ ಇದೆ. Ninety two point five purity ಇದೆ. ಪೆಂಡೆಂಟ್ ನ ಈ ತರ ಟೀಕಾ ಚೈನ್ ಜೊತೆಗ್ ಬೇಕಾದ್ರೆ ಹಾಕೋಬಹುದು, ಕ್ರಿಸ್ಟಲ್ ಬೀಡ್ಸ್ ಜೊತೆಗ್ ಬೇಕಂದ್ರೆ ಹಾಕೋಬಹುದು. ನಿಮ್ಮ ಹತ್ರ ಏನಾದ್ರೂ ಬಂಗಾರದ ಚೈನ್ ಇದ್ರೆ ಅದ್ರ ಜೊತೆ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗ್ ಕಾಣುತ್ತೆ. ಇಷ್ಟ ಆಗಿದ್ರೆ ವಿಸಿಟ್ ಮಾಡಿ ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ನಾವು ಆನ್ಲೈನ್ ಡೆಲಿವರಿ ಕೂಡ ಮಾಡ್ತೀವಿ. ನಿಮ್ಗೆ ಇಷ್ಟ ಆಗಿರೋ ಐಟಮ್ ನ ಸ್ಕ್ರೀನ್ ಶಾಟ್ ತೆಗೆದು ಮಾರ್ಕ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೆಕ್ಲೆಸ್, ಹಾರ, ಚೋಕರು ನ್ಯೂ ಸ್ಟಾಕ್ ಬಂದಿದೆ. ಎಲ್ಲಾನು ಹೊಸ ಡಿಸೈನ್, ಒಂದಕ್ಕಿಂತ ಒಂದ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮಾರ್ಕ್ ಮಾಡಿ ವಾಟ್ಸ್ಆಪ್ ಮಾಡಿ. ಆನ್ಲೈನ್ ಡೆಲಿವರಿ ಫೆಸಿಲಿಟಿ ಕೂಡ ಇದೆ. ಹಾಗೆ ನಮ್ಮ ಶಾಪ್ಗೂ ವಿಸಿಟ್ ಮಾಡಿ, ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ.
ಎಲ್ಲರಿಗೂ ನಮಸ್ಕಾರ. ನೋಡಿ, ಇದು ಸಿಲ್ವರ್ ಜ್ಯುವೆಲರಿ ವಾಲೆ ಮತ್ತೆ ಹಾಫ್ ಬ್ಯಾಂಗಲ್ಲು ಕಸ್ಟಮರ್ ಒಬ್ರು ಬೆಂಗಳೂರಿಂದ ಬಂದು ಬೇಕು ಅಂತ ತಗೊಂಡು ತಗೊಂಡಿದ್ದಾರೆ. ಅವ್ರ ರಿವ್ಯೂಸ್ ಕೇಳೋಣ ಯಾವ ಥರ ಇದೆ. ಮೇಡಮ್, ತಗೊಳ್ಳಿ ಮೇಡಮ್.
Thank you.
ಏನನ್ನಿಸ್ತು, ಯಾವ ಥರ ಇದೆ ಮೇಡಮ್?
ಡಿಸೈನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೂಡ ರೀಸನಬಲ್ ಆಗಿದೆ ಆ ಡಿಸೈನಿಗೆ ತಗೊಂಡು ವೇರಿಯಬಲ್.
ಓಕೆ ಮೇಡಮ್, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಇಷ್ಟ ಆಯ್ತು.
ತುಂಬ ಇಷ್ಟ ಆಯಿತು.
ರೇಟ್ ಯಾವ ಥರ ಇದೆ? ರೇಟ್ ಎಲ್ಲ ರೀಸನಬಲ್ ಇದೆ ಮೇಡಮ್?
ರೇಟ್ ಕಂಪ್ಯಾರಿಟಿವ್ಲಿ ಸ್ವಲ್ಪ ಡಿಸೈನ್ ಮೇಲೂ ರೇಟ್ ಫಿಕ್ಸ್ ಮಾಡ್ತಾರೆ ಬೇರೆ ಕಡೆ ನಾನು ನೋಡ್ದಂಗೆ. ಸೊ ಇಲ್ಲಿ ಒಂದು ಸ್ವಲ್ಪ ಡಿಸೈನಿಗೆ ಪ್ರೈಸಿಗೆ ರೀಸನಬಲ್ ಆಗಿ ಅನಿಸ್ತು ನನಗೆ ಬೇರೆ ಕಂಪೇರ್ ಮಾಡಿದಾಗ.
ಮತ್ತೆ ವಿಸಿಟ್ ಮಾಡಿದ ಡಿಸೈನ್ಸ್ ಕಲೆಕ್ಷನ್ಸ್ಗೆ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ madam.
Sure sure thank you.
Thank you madam.
belli odavegalu restock ಆಗಿದೆ. ಜುಮ್ಕಾ ರಾಮ್ಲೀಲ ಕೂಡ ಇದೆ. ತುಂಬಾ ಡಿಸೈನ್ಸ್ ಜಾಸ್ತಿ ಸೇಲ್ ಆಗಿರೋದನ್ನ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ಆನ್ಲೈನ್ ಫೆಸಿಲಿಟಿ ಇದೆ, ಆನ್ಲೈನ್ ಡೆಲಿವರಿ ಕೊಡ್ತೀವಿ.
ಫ್ರೆಂಡ್ಸ್, ಇವಾಗ ನೋಡ್ಕೊಂಡು ಬಂದ್ರಿ ಅಲ್ವಾ? ಸೊ ಎಲ್ಲಾ ಜ್ಯುವೆಲ್ರಿ ಕೂಡ pure ninety two point five silver hallmark ನಲ್ಲಿ ಇರುವಂತ ಜ್ಯುವೆಲ್ರಿಗಳು. ಅದಕ್ಕೆ twenty four carat gold polish ಮಾಡಿರ್ತಾರೆ. ಸೊ ಇವಾಗ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರೋದು ಈ ಬೆಳ್ಳಿ ಒಡವೆಗಳೇ. ಸಾಕಷ್ಟು ದಿನದಿಂದ ನೀವು ಕೂಡ ಕೇಳ್ತಾ ಇದ್ರಿ, ಹಾಗಾಗಿ ಕಲೆಕ್ಷನ್ಸ್ ತೋರಿಸಿದೀನಿ. ಅಂಡ್ ಅಡ್ರೆಸ್ ಕೂಡ ನಿಮಗೆ ಗೊತ್ತಾಗಿರುತ್ತೆ. ಅಂಡ್ ನಿಮ್ಗೆ ಆನ್ಲೈನ್ ನಲ್ಲಿ ತಗೊಳ್ಳೋದಕ್ಕೆ ಭಯ ಆಗುತ್ತೆ ಅಂತ ಅನ್ನೋದಾದ್ರೆ, ಸೊ ಡೈರೆಕ್ಟ್ ನೀವು ಸಿದ್ಧಗಂಗಾ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಕೂಡ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡಬಹುದು. ಫುಲ್ ಡೀಟೇಲ್ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಅವ್ರದ್ದು ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ. ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಶಾಪ್ಗೆ ವಿಸಿಟ್ ಮಾಡಿ ನಿಮ್ಗೆ ಇಷ್ಟ ಆದಂತಹ ಕಲೆಕ್ಷನ್ಸ್ ನ ನೀವು ಅಲ್ಲೇ ಹೋಗಿ ಪರ್ಚೇಸ್ ಮಾಡಬಹುದು, ಓಕೆನಾ?
ಬೆಳ್ಳಿ ಮೋಹನ್ ಮಾಲಾ ಸರ ನೋಡಿ ಎಷ್ಟ್ ಚೆನ್ನಾಗಿದೆ. ಫಿನಿಶಿಂಗ್ ಗೋಲ್ಡ್ ತರಾನೇ ಇದೆ. ಇದು ಸಿಂಗಲ್ ಲೈನ್ಗೆ ಆರೂವರೆ ಸಾವಿರ ಆಗತ್ತೆ, ಮತ್ತೆ ಡಬಲ್ ಲೈನ್ಗೆ ಹನ್ನೆರಡುವರೆ ಸಾವಿರ ಆಗತ್ತೆ. ಇಷ್ಟ ಆಗಿರೋರು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಡೆಲಿವರಿ ಫೆಸಿಲಿಟಿ ಕೂಡ ಇದೆ. ನಮ್ಮ ಶಾಪ್ಗೂ ವಿಸಿಟ್ ಮಾಡಿ, ಸಿದ್ಧಗಂಗಾ ಜ್ಯುವೆಲರ್ಸ್, ದಾಬಸ್ಪೇಟೆ. ಲಾಂಗ್ ಹಾರ ಹೊಸ ಡಿಸೈನ್ ಸ್ಟಾಕ್ ಆಗಿದೆ. ಹತ್ತರಿಂದ ಹದಿನೈದು ಸಾವಿರವರೆಗೂ ಆಗತ್ತೆ. ರೇಟ್ ಎಲ್ಲ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಆನ್ಲೈನ್ ಡೆಲಿವರಿ ಫೆಸಿಲಿಟಿ ಕೂಡ ಇದೆ. ಹಾಗೆ ನಮ್ಮ ಶಾಪ್ಗೂ ಒಂದ್ಸರಿ ವಿಸಿಟ್ ಮಾಡಿ.
ಫ್ರೆಂಡ್ಸ್, ಹಾಗೆ ನಿಮ್ಗೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಜ್ಯುವೆಲ್ರಿಗಳು ಇಷ್ಟ ಆಯ್ತು ಅಂತ ಹೇಳಿದ್ರೆ, ಯಾವ ಜ್ಯುವೆಲ್ರಿ ಇಷ್ಟ ಆಗುತ್ತೋ ಅದನ್ನ ಮಾತ್ರ ಮಾರ್ಕ್ ಮಾಡಿ ಅವ್ರಿಗೆ ವಾಟ್ಸ್ಆಪ್ ಮಾಡಿ. ಸುಮ್ ಸುಮ್ನೆ ಎಲ್ಲರೂ ಹೋಗ್ಬಿಟ್ಟು ವಾಟ್ಸ್ಆಪ್ಗೆ ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ತಗೊಳ್ಳೋ ಇಂಟ್ರೆಸ್ಟ್ ಇದೆ ಅಂದ್ರೆ ಮಾತ್ರನೇ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Because jewellery shop ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ತುಂಬಾ ಬಿಸಿ ಇರ್ತಾರೆ. ಅಂಡ್ ಅವ್ರು ಫ್ರೀ ಆದಾಗ ಖಂಡಿತವಾಗ್ಲೂ ನಿಮ್ಮ ಒಂದು ವಾಟ್ಸ್ಆಪ್ಗೆ ರಿಪ್ಲೈ ಮಾಡ್ತಾರೆ. ಅಂಡ್ ಪ್ರತಿಯೊಂದು ಜ್ಯುವೆಲ್ರಿಗೆ ಇಲ್ಲಿ ಪ್ರೈಸ್ ನ ಹೇಳೋದಿಕ್ ಆಗೋದಿಲ್ಲ. ನಿಮ್ಗೆ ಯಾವ್ದು ಜ್ಯುವೆಲ್ರಿ ಇಷ್ಟ ಆಗುತ್ತೋ ಅದಕ್ಕೆ ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು ನೀವು ವಾಟ್ಸ್ಆಪ್ ಅಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು, ಓಕೆನಾ?
ಹಾಫ್ ಬ್ಯಾಂಗಲ್ಲು ಮತ್ತೆ ರಿಸ್ಟಾಕ್ ಆಗಿದೆ. ಎರಡು ಕಾಲು ಸಾವಿರದಿಂದ ಮೂರುವರೆ ಸಾವಿರವರೆಗೂ ಆಗತ್ತೆ. ರೇಟ್ ಎಲ್ಲ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಡಿಸೈನ್ಸು ಮೊದಲಿಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ಇಷ್ಟ ಆಗಿರೋದನ್ನ ಸ್ಕ್ರೀನ್ ಶಾಟ್ ತೆಗೆದು ಮಾರ್ಕ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ.
ಫ್ರೆಂಡ್ಸ್, ಹಾಗೆ ವಿಡಿಯೋನ ದೊಡ್ಡ ಸೈಜ್ ಮಾಡ್ಕೊಂಡು ನೋಡಿ. ಸೊ ಅವಾಗ ಡಿಸೈನ್ಸ್ ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಕೂಡ ಅವ್ರು ಹೇಳಿದ್ರು ಇವಾಗ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಇದು ವರ್ತ್ ಅನ್ಸುತ್ತೆ. ಸೊ ಆರ್ಟಿಫಿಷಿಯಲ್ಗೆ ನಾವು ದುಡ್ಡು ಹಾಕೋದ್ರ ಬದಲಾಗಿ ಈ ರೀತಿ ಬೆಳ್ಳಿ ಒಡವೆಗಳನ್ನ ತಗೊಂಡ್ರೆ ನಮ್ಗೆ ಮುಂದೆ ಫ್ಯೂಚರ್ ಅಲ್ಲೂ ಕೂಡ ಇದು ಯೂಸ್ ಆಗತ್ತೆ. ಯಾಕೆಂದ್ರೆ ಗೋಲ್ಡ್ ಅಲ್ಲಿ ತಗೊಂತೀವಿ ಅಂದ್ರೆ ಮಿನಿಮಮ್ ಅಂದ್ರೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಆದ್ರೂ ಬೇಕು ಈ ರೀತಿ ಒಂದು ಬ್ಯಾಂಗಲ್ ತಗೊಂತೀವಿ ಅಂದ್ರೆ. ಬಟ್ ಇವಾಗ ಒಂದ್ ಮೂರ್ ಸಾವಿರ ರೂಪಾಯಿ ಸಿಲ್ವರ್ ಜ್ಯುವೆಲ್ರಿ ಬರುತ್ತೆ ಅಂದ್ರೆ ಸೊ ಖಂಡಿತವಾಗ್ಲೂ ಖುಷಿಯಾಗಿ ತಗೋಬಹುದು. ಅಂಡ್ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಇದು ಸಿಲ್ವರ್ ಜ್ಯುವೆಲ್ರಿನ ಅಥವಾ ಗೋಲ್ಡ್ ಜ್ಯುವೆಲ್ರಿನ ಅಂತ. ಫ್ರೆಂಡ್ಸ್, ಈಗ ಇಷ್ಟೊತ್ತು ನೀವು ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸ್ ನ ನೋಡಿದ್ರಿ. ಇವಾಗ ತೋರಿಸ್ತಾ ಇರುವಂತದ್ದು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್. ಸೊ ಈ ಶಾಪ್ ನಲ್ಲಿ ನಿಮ್ಗೆ nine one six hallmark gold jewellery collections ಕೂಡ ಅವೈಲಬಲ್ ಇರುತ್ತೆ. ಹಾಗೆ pure ninety two point five silver jewellery collections ಕೂಡ ಅವೈಲಬಲ್ ಇರುತ್ತೆ. ಹಾಗೆ ನೀವು ಕೇಳುವಂತ ಡಿಸೈನ್ಸ್ ನ ಅವರು ಕಸ್ಟಮೈಸೇಷನ್ ಕೂಡ ಮಾಡಿ ಕೊಡ್ತಾರೆ. ನಿಮ್ಗೆ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಬೇಕಾ, ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ವಿಡಿಯೋಸ್ ಬೇಕಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಸೆಟ್ ಅರವತ್ತೆಂಟು ಗ್ರಾಮ್ ಇದೆ, ಹಾರ ಐವತ್ತೊಂಬತ್ತು ಗ್ರಾಮ್ ಇದೆ, ಹತ್ತು ಗ್ರಾಮ್ ಜುಮ್ಕಿ ಇದೆ, ಸ್ಟೋನ್ ವೇಟ್ ಲೆಸ್ ಬರುತ್ತೆ. ಇದು ನಮ್ಮ ಕಸ್ಟಮರ್ ಒಬ್ರು ಅವರೇ ಡಿಸೈನ್ ಕೊಟ್ಟಿದ್ರು. ಅದು ಪೆಂಡೆಂಟ್ ಬೇರೆ, ಚೈನ್ ಬೇರೆ ಇತ್ತು, ಹಾಗೆ ಓಲೆ ಬೇರೆ, ಜುಮ್ಕಿ ಬೇರೆ ಡಿಸೈನ್ ಇತ್ತು. ಅವ್ರು ಯಾವ ತರ ಇಷ್ಟಪಟ್ಟರು ಅದೇ ತರ ರೆಡಿ ಮಾಡಿಕೊಟ್ಟಿದ್ವಿ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಯಾವುದೇ ಡಿಸೈನ್ ಕೊಟ್ಟರು ನಮಗೆ ನಿಮ್ಗೆ ಇಷ್ಟ ಆಗೋ ರೀತಿಲಿ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ. ಅಂಚೆಮನೆ, ಸಿದ್ಧಗಂಗಾ ಜ್ಯುವೆಲ್ಲರ್ಸ್, ದಾಬಸ್ಪೇಟೆ.
ಫ್ರೆಂಡ್ಸ್, ಹಾಗೆ ಸಾಕಷ್ಟು ಜನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ನು ಕೇಳ್ತೀರಾ, ಹಾಗೆ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಕೂಡ ತೋರಿಸಿ ಅನಿತಾ ಅಂತ ಹೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡ್ತೀರಾ. ಸೊ ಹಾಗಾಗಿ ನಾನು ಎರಡ್ ರೀತಿನಲ್ಲೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ನಿಮ್ಗೆ ಸೆಪರೇಟ್ ವಿಡಿಯೋ ಬೇಕಾ? ಫಾರ್ ಎಕ್ಸಾಂಪಲ್ ಇವಾಗ ಇವತ್ತು ಮಾಡಿರೋ ವಿಡಿಯೋ ನಾನು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಕೂಡ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿನೇ ವಿಡಿಯೋ ಕಂಟಿನ್ಯೂ ಮಾಡ್ಲಾ ನೆಕ್ಸ್ಟ್ ಡೇಸ್ ಅಲ್ಲಿ ಅಥವಾ ಸೆಪ್ ಸೆಪರೇಟ್ ಮಾಡ್ಲಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಡಿಸೈನ್ಸ್ ಬೇಕು, ಸಿಲ್ವರ್ ಜ್ಯುವೆಲ್ರಿ ಆಗಿರ್ಬೋದು ಅಥವಾ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಆಗಿರ್ಬೋದು, ಅಂಡ್ ನಿಮ್ಗೆ ತುಂಬಾ ಲೈಟ್ ವೇಟ್ ಜ್ಯುವೆಲ್ರಿ ಕಲೆಕ್ಷನ್ ಬೇಕಾ ಅಥವಾ ಹೆವಿ ವೇಟ್ ಅಲ್ಲಿ ಬೇಕಾ, ಪ್ರತಿಯೊಂದು ಕೂಡ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ನೀವು ಕಮೆಂಟ್ ಮಾಡಿದ್ರೆ ನನ್ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ವಿಡಿಯೋ ಮಾಡ್ಬೋದು ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ, ಓಕೆನಾ? ಅಂಡ್ ಇದು ನೋಡಿ ಕಾಸಿನ ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ. ಸೊ ಸಿಕ್ಸ್ಟಿ ಗ್ರಾಮ್ಸ್ ಇದೆ. ಅಂಡ್ ಇವತ್ತು ಗೋಲ್ಡ್ ತಗೊಂತೀವಿ ಅರವತ್ ಗ್ರಾಮ್ಸ್ಗೆ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೂ ನಾಲ್ಕೂವರೆ ಲಕ್ಷದಿಂದ ಐದ್ ಲಕ್ಷನಾದ್ರೂ ಬೇಕು. ಸೊ ಅಷ್ಟೆಲ್ಲ ಆಗಲ್ಲ ಅನಿತಾ, ಬೆಳ್ಳಿ ಹಾರನ ಇದೇ ತರ ಡಿಸೈನ್ ಅಲ್ಲಿ ಏನಾದ್ರೂ ಮಾಡಿಸ್ಕೋಬಹುದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಶಾಪ್ ಅವರೇ ನಿಮ್ಗೆ ನೀವು ಹೇಳಿದ ಡಿಸೈನ್ ನ ಬೆಳ್ಳಿನಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತಾರೆ, ಓಕೆನಾ? ಅಂಡ್ ಇವಾಗ ನೀವು ನೋಡ್ತಾ ಇರೋದು ಪ್ಯೂರ್ ಗೋಲ್ಡ್ ಬ್ರೇಸ್ಲೆಟ್ ಇದು. ಸೊ ಟ್ವೆಲ್ ಗ್ರಾಮ್ಸ್ ಇದೆ. ಸೊ ಕಾಲೇಜ್ಗೆ ಹೋಗೋ ಹುಡುಗಿಗಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಡೈಲಿ ವೇರ್ಗೆ ಹಾಕ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಕಡಿಮೆ ಗ್ರಾಮ್ಸ್ಗೆ ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ನ ರೆಡಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಅಮ್ಮಂದಿರ್ ಹಾಕುವಂತ ಒಂದು ಡಿಸೈನ್ ನ ತೋರಿಸ್ತೀನಿ ನೋಡಿ, ಇಯರಿಂಗ್ಸ್ ಇದು.
ಬಿಳಿ ಕಲ್ಲು ಓಲೆ ಅಂತ ಹೇಳಿ ಕರಿತೀವಿ ಅಲ್ವಾ, ಅದಕ್ಕೆ ಕೆಳಗಡೆ ನೋಡಿ ಡ್ರಾಪ್ ಕೂಡ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಸೊ ನೀವ್ ಯಾರಾದ್ರೂ ನಿಮ್ ಪೇರೆಂಟ್ಸ್ಗೆ ಗಿಫ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಈ ರೀತಿಯಾಗಿ ಕೊಡಿ, ಅವ್ರಿಗೆಲ್ಲ ಇದೇ ರೀತಿ ಇಷ್ಟ ಆಗುತ್ತೆ. ಜಸ್ಟ್ ಸೆವೆನ್ ಗ್ರಾಮ್ಸ್ ಇರುವಂತದ್ದು ಇದು. ಫ್ರೆಂಡ್ಸ್, ಹಾಗೆ ಈ ರೀತಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಅಥವಾ silver jewellery collections videos ಗಳನ್ನ ಮುಂದಿನ ದಿನಗಳಲ್ಲಿ ಪುಣ್ಯ ಶಮನ್ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡೋಣ ರೆಗ್ಯುಲರ್ ಆಗಿ ಅಂತ ಅನ್ಕೊಂಡಿದೀನಿ. ಸೊ ಯಾಕೆಂದ್ರೆ ಅನಿತಾ ಶಮನ್ ಚಾನಲ್ ಅಲ್ಲಿ ಆಲ್ಮೋಸ್ಟ್ ನ್ಯೂಸ್ ಕಂಟೆಂಟೇ ಬರ್ತಾ ಇರುತ್ತೆ. ಸೊ ಎರಡರಲ್ಲೂ ಡಿಫ್ರೆಂಟ್ ಆಗಿರ್ಲಿ, ಎರಡನ್ನೂ ಮಿಕ್ಸ್ ಮಾಡೋದು ಬೇಡ ಅನ್ಕೊಂಡಿದೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿರಿ. ಅಂಡ್ ಇವಾಗ ಈ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಲ್ವಾ, gold with pearl earrings, Lakshmi ಓಲೆ ತುಂಬಾನೇ ಚೆನ್ನಾಗಿದೆ. ಸೊ ಜಸ್ಟ್ ಫೋರ್ ಗ್ರಾಮ್ಸ್ ಇದೆ, ಬಟ್ ಕಿವಿ ತುಂಬಾ ಕಾಣಿಸುತ್ತೆ, ನೋಡಿದವ್ರಿಗೆ ಒಂದ್ ಹತ್ತು ಗ್ರಾಮ್ಸ್ ಇದೆ ಅನ್ನೋ ರೀತಿನಲ್ಲೇ ಕಾಣಿಸ್ತಾ ಇದೆ. ಹೋಪ್ ಇವತ್ ನಾನ್ ತೋರಿಸಿರುವಂತಹ ಎಲ್ಲಾ ಡಿಸೈನ್ಸ್ ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿದೆ ಅಂತ ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನ್ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.